ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಪರಮಾರ್ಥದಲ್ಲಿ ಗುಪ್ತತೆಯ ಅವಶ್ಯಕತೆ ಇರುತ್ತದೆ. ವಾಸನೆಯ ಹಿಡಿತದಿಂದ ಬಿಡಿಸಿಕೊಳ್ಳುವುದು ಬಹಳ ಕಠಿಣವಾಗಿರುತ್ತದೆ. ಏಕೆಂದರೆ ಜೀವವು ವಾಸನೆಯ ಹೊಟ್ಟೆಯಿಂದಲೇ ಜನ್ಮವೆತ್ತಿ ಬರುತ್ತದೆ. ಆ ವಾಸನೆಯನ್ನು ಗೆಲ್ಲುವುದು ಅಂದರೆ ನಾವು ಸತ್ತು ಹೋಗುವಷ್ಟು ಕಠಿಣವಾಗಿರುತ್ತದೆ. ವಾಸನೆಯ ಹೊಟ್ಟೆಯಿಂದ ಜನ್ಮ ಹಾಗೂ ಆ ಜನ್ಮವಾದ ಮೇಲೆ ಅಹಂಕಾರ ಹಾಗೂ ವಾಸನೆಯ ಸಂಬಂಧದಿಂದ ಕಾಮ ಕ್ರೋಧಾದಿ ವಿಕಾರಗಳು ಹುಟ್ಟಿಬರುತ್ತವೆ. ಈ ಜೋಡಿಯ ವೈಶಿಷ್ಟ್ಯವೆಂದರೆ ಹೆಂಡತಿಯು ಗಂಡನಿಗಿಂತ ದೊಡ್ಡವಳಾಗಿರುತ್ತಾಳೆ. ಏಕೆಂದರೆ ಮೊದಲು ವಾಸನೆ, ಆಮೇಲೆ ಅದರಿಂದ ಅಹಂಕಾರ. ಭಗವಂತನ ಹತ್ತಿರ ವಾಸ ಮಾಡಿದರೆ ಮಾತ್ ವಾಸ ಮಾಡಿದರೆ ಮಾತ್ರ ಅಂದರೆ ಭಗವಂತನ ಹತ್ತಿರ ವಾಸ ಮಾಡಿದರೆ ಮಾತ್ರ ವಾಸನೆಯು ನಷ್ಟವಾಗುತ್ತದೆ. ಪ್ರಪಂಚವು ಮೂಲತಃ ಉತ್ತಮವೂ ಅಲ್ಲ, ಕೆಟ್ಟದ್ದೂ ಅಲ್ಲ. ಪ್ರಪಂಚದಲ್ಲಿಯ ವಾಸನೆಯನ್ನು ತೆಗೆಯುವುದೇ ಪರಮಾರ್ಥದ ಕೆಲಸವಾಗಿರುತ್ತದೆ. ಪ್ರಪಂಚದಲ್ಲಿ ಪ್ರಸಿದ್ಧಿಯ ಅವಶ್ಯಕತೆ ಇರುತ್ತದೆ, ಅವಶ್ಯ ಅವಶ್ಯಕತೆ ಅನಿಸುತ್ತದೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಪರಮಾರ್ಥದಲ್ಲಿ ಗುಪ್ತತೆಯ ಅವಶ್ಯಕತೆ ಇರುತ್ತದೆ. ಉದಾಹರಣೆಗೆ, ಒಬ್ಬ ಹೆಣ್ಣು ಮಗಳು ತನಗೆ ಆಭೂಷಣ ಬೇಕೆಂದು ತನ್ನ ಗಂಡನ ಹತ್ತಿರ ಹಠ ಮಾಡತೊಡಗಿದಳು. ಗಂಡನು ಅವಳಿಗೆ ಬೇಕಾದ ಎಲ್ಲ ಆಭೂಷಣಗಳನ್ನು ಕೊಡಿಸುವುದಾಗಿ ಒಪ್ಪಿಕೊಂಡನು. ಆದರೆ ಒಂದು ಷರತ್ತು ಹಾಕಿದನು. ಏನೆಂದರೆ, ಆಭೂಷಣಗಳನ್ನು ಮೈಮೇಲೆ ಹಾಕಿಕೊಂಡಾಗ ಕೋಣೆಯ ಬಾಗಿಲು ಕಿಟಕಿಗಳನ್ನು ಬಂದು ಮಾಡಿ ಒಳಗೆ ಕುಳಿತುಕೊಳ್ಳಬೇಕು. ಇಂಥ ಷರತ್ತಿನೊಂದಿಗೆ ಯಾವ ಹೆಣ್ಣು ಮಗಳು ಆಭೂಷಣ ಹಾಕಿಕೊಳ್ಳಲು ಒಪ್ಪಿಕೊಂಡಾಳು? ಏಕೆಂದರೆ ಆಭೂಷಣಗಳನ್ನು ಜನರು ನೋಡುವುದರಲ್ಲಿಯೇ ಅವಳಿಗೆ ಸಮಾಧಾನವೆನಿಸುತ್ತದೆ. ಇದು ಪ್ರಪಂಚದ ಪದ್ಧತಿಯಾಗಿರುತ್ತದೆ. ಪರಮಾರ್ಥದಲ್ಲಿ ಇದಕ್ಕೆ ತದ್ವಿರುದ್ಧವಾಗಿ ಗುಪ್ತತೆಯ ಅವಶ್ಯಕತೆ ಇರುತ್ತದೆ. ನಮ್ಮ ಸಾಧನೆಯು ಯಾರ ದೃಷ್ಟಿಗೂ ಬೀಳದಂತೆ ನಾವು ಸಾವಧಾನರಾಗಿರಬೇಕು. ಏಕೆಂದರೆ ಪರಮಾರ್ಥಕ್ಕೆ ಬಹುಬೇಗನೆ ದೃಷ್ಟಿ ಹತ್ತುತ್ತದೆ. ಅದು ಕೇವಲ ಬೇರೆಯವರದೇ ಹತ್ತುತ್ತದೆಂದೇನೂ ಇಲ್ಲ, ನಮ್ಮ ಸ್ವತಃದ್ದು ಕೂಡ ದೃಷ್ಟಿ ಹತ್ತುವ ಸಂಭವ ಇರುತ್ತದೆ.
ಆದ್ದರಿಂದ ಪರಮಾರ್ಥದಲ್ಲಿ ಗುಪ್ತತೆ ಇರಬೇಕು. ಹಾಗೂ ನಮ್ಮಿಂದ ಆಗುವ ಸಾಧನೆಯನ್ನು ಸದ್ಗುರು ಅಥವಾ ಭಗವಂತನೇ ಕೃಪೆ ಮಾಡಿ ನಮ್ಮಿಂದ ಮಾಡಿಸಿಕೊಳ್ಳುತ್ತಿರುವನೆಂದು ತಿಳಿಯಬೇಕು. ಕಾಯಿಲೆಯಾದ ಮನುಷ್ಯನು ಸುಮ್ಮನೆ ಮಲಗಿಕೊಂಡಿರಬೇಕು. ಆದರೆ ಔಷಧವನ್ನು ಮಾತ್ರ ನಿಯಮದಿಂದ ತೆಗೆದುಕೊಳ್ಳಬೇಕು. ಉಳಿದ ಶುಶ್ರೂಷೆ ಬೇರೆಯವರು ಮಾಡುತ್ತಾರೆ. ಔಷಧವನ್ನು ಮಾತ್ರ ನಾವೇ ತೆಗೆದುಕೊಳ್ಳಬೇಕಾಗುತ್ತದೆ. ತಾನು ಎಷ್ಟೇ ದೊಡ್ಡ ರಾಜನಾಗಿದ್ದರೂ ತೆಗೆದುಕೊಳ್ಳಬೇಕಾದ ಕಹಿ ಔಷಧವನ್ನು ದಾಸಿಗೆ ಕೊಡುವುದರಿಂದ ಅವನ ರೋಗವು ನಿವಾರಣೆಯಾಗಲಾರದು. ಅದರಂತೆ ಪರಮಾರ್ಥದಲ್ಲಿ ಭಗವಂತನ ಸ್ಮರಣೆಯನ್ನಿಡುವ ಕಾರ್ಯ ನಾವೇ ಮಾಡಬೇಕಾಗುತ್ತದೆ. ಸುಮ್ಮನೆ ಯಾರ ನಾದಕ್ಕೂ ಬೀಳಬಾರದು. ಪರಮಾರ್ಥವೆಂದರೆ ಏನು ಮಾಡಬೇಕಾಗುತ್ತದೆ ಎಂಬುದನ್ನು ಸರಿಯಾಗಿ ತಿಳಿದುಕೊಂಡು ಆ ಮಾರ್ಗದಲ್ಲಿ ನಡೆಯಬೇಕು. ಯಾರಿಗೂ ಮೋಸ ಹೋಗಬಾರದು. ಏಕೆಂದರೆ ನಾವು ಸ್ವತಃ ಮೋಸ ಹೋಗುವುದು ಜಗತ್ತನ್ನು ಮೋಸಗೊಳಿಸುವಷ್ಟೇ ಪಾಪವಾಗಿರುತ್ತದೆ. ಯಾರ ಪ್ರಪಂಚದಲ್ಲಿ ಭಗವಂತನು ಸಂರಕ್ಷಕನಾಗಿರುವನೋ ಅವನ ಆ ಪ್ರಪಂಚವು ಪರಮಾರ್ಥವೇ ಆಗಿರುತ್ತದೆ. ಇದಕ್ಕೆ ವಿರುದ್ಧವಾಗಿ ಯಾರಿಗೆ ಪೋಷಕವಾಗಿ ಅಭಿಮಾನವಿರುತ್ತದೆಯೋ ಅವರ ಪರಮಾರ್ಥವು ಕೂಡ ಪ್ರಪಂಚವೆಂದೇ ಅನ್ನಬೇಕು. ಹೊರಗಿನಿಂದ ಪ್ರಾಪಂಚಿಕರಂತೆ ಕಾಣಬೇಕು, ಆದರೆ ಒಳಗಿನಿಂದ ಪರಮಾರ್ಥಿಗಳಾಗಿರಬೇಕು. ಇದು ನಿಜವಾದ ಕಲೆಯಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.